ಓಂ ಗುರುಭ್ಯೋ ನಮಃ. ಬಂಧುಗಳೇ, ಇಲ್ಲಿ ಯಾರು ಹೇಗೆ ಎಂಬುದನ್ನು ಹೇಳುವುದೇ ಒಂದು ತುಂಬ ಕಷ್ಟದ ವಿಷಯವಾಗಿರುತ್ತೆ. ಕಷ್ಟ ಯಾಕೆ ಅಸಾಧ್ಯವಾಗಿಯೇ ಇರುತ್ತೆ ಅಂತ ನನಗನಿಸುತ್ತೆ. ಯಾಕೆ ಕೇಳಿ. ಇಬ್ಬರ ಗೆಳೆಯರ ಹತ್ರ ಎರಡು ಚಿನ್ನದ ಉಂಗುರಗಳಿರುತ್ತೆ. ಅವನ ಹತ್ರ ಒಂದಿರುತ್ತೆ, ಇವನ ಹತ್ರ ಒಂದಿರುತ್ತೆ. ಒಬ್ಬನ ಹತ್ತಿರ ಇರುವ ಉಂಗುರ ಹೇಗಿರುತ್ತೆ ಅಂದರೆ ಬರೀ ಲೇಪ ಮಾಡಿದ್ದಿರುತ್ತೆ, ಅದೇನೋ ಒನ್ ಗ್ರಾಮ್ ಅಥವಾ ಬೆನೆಟಿಕ್ಸ್ ಅಂತಾರಲ್ಲ, ಆ ರೀತಿಯದ್ದಿರುತ್ತೆ. ಇನ್ನೊಬ್ಬನ ಹತ್ತಿರ ಪ್ಯೂವರ್ ಆದದ್ದು ಅಥವಾ ಶುದ್ಧವಾದದ್ದು ಇರುತ್ತೆ. ಒಂದಿನ ಅವರಿಬ್ಬರೂ ಕೂಡ ಅದರ ಮೇಲೆ ಜಗಳ ಶುರು ಮಾಡ್ತಾರೆ ಅಥವಾ ವಾದ ಶುರು ಮಾಡ್ತಾರೆ. ನನ್ನಲ್ಲಿರುವ ಉಂಗುರ ಚೆನ್ನಾಗಿದೆ, ನನ್ನಲ್ಲಿರುವ ಉಂಗುರ ಚೆನ್ನಾಗಿದೆ, ನನ್ನದು ಪ್ಯೂವರ್ ಆಗಿದೆ, ನನ್ನದು ಪ್ಯೂವರ್ ಆಗಿದೆ ಅಂತ ಜಗಳ ಶುರು ಮಾಡ್ತಾರೆ. ಇಬ್ಬರ ವಾದ ಕೇಳಿ ಮೂರನೆಯವನೊಬ್ಬ ಬಂದು ಹೇಳ್ತಾನೆ, ನೀವಿಬ್ರು ಒಂದು ಕೆಲಸ ಮಾಡಿ, ಅಕ್ಕ ಸಾಲಿಗನ ಹತ್ತಿರ ತೆಗೆದುಕೊಂಡು ಹೋಗಿ. ಆತ ಹೇಳ್ತಾನೆ ಯಾವ ಉಂಗುರ ಪ್ಯೂವರ್ ಆಗಿದೆ, ಯಾವ ಉಂಗುರ ಅಶುದ್ಧವಾಗಿದೆ ಅಂತ ಆತ ಹೇಳ್ತಾನೆ ಅಂದಿದ್ದಕ್ಕೆ ಇಬ್ರು ಅವರ ಉಂಗುರಗಳನ್ನ ತೆಗೆದುಕೊಂಡು ಅಕ್ಕ ಸಾಲಿಗನ ಹತ್ರ ಹೋಗ್ತಾರೆ. ಅಕ್ಕ ಸಾಲಿಗ ಹೇಳ್ತಾನೆ, ಯಾವುದು ಪ್ಯೂವರ್ ಇದೆ ಅದಕ್ಕೆ ಪ್ಯೂವರ್ ಅಂತ ಹೇಳ್ತಾನೆ, ಯಾವುದು ಬೆನೆಟಿಕ್ಸ್ ಇದೆಯೋ ಅಥವಾ ಒನ್ ಗ್ರಾಮ್ ಇದೆಯೋ ಅದರಲ್ಲಿ ಮಿಕ್ಸ್ ಇದೆ ಅಂತ ಹೇಳ್ತಾನೆ. ಅಕ್ಕ ಸಾಲಿಗ ಪರೀಕ್ಷೆ ಮಾಡಿ ಇಷ್ಟು ಹೇಳಿದ ಮೇಲೆ ಹೊಸ ವಾದ ಶುರುವಾಗುತ್ತೆ. ಯಾವುದಕ್ಕವನು ಅಶುದ್ಧ ಅಂದಿರುತ್ತಾನೋ ಅಥವಾ ಯಾರ ಉಂಗುರವನ್ನ ಅಶುದ್ಧ ಅಂದಿರುತ್ತಾನೋ ಅವನು ಒಂದು ಹೊಸ ವಾದ ಶುರು ಮಾಡ್ತಾನೆ. ಅವನಿಗೇನ್ ತಿಳಿಯುತ್ತೆ ಆ ಅಕ್ಕ ಸಾಲಿಗನಿಗೆ, ಅವನೇನಷ್ಟು ಜಾಣನಾ ಅಂತ ಕೇಳೋಕ್ ಶುರು ಮಾಡ್ತಾನೆ. ಬಂಧುಗಳೇ, ಅಕ್ಕ ಸಾಲಿಗ ಏನಾದ್ರೂ ಶುದ್ಧವಾಗಿರೋದನ್ನ ಅಶುದ್ಧವಾಗಿದೆ ಅಂತ ಹೇಳಿದ್ರೂ ವಾದ ಆರಂಭ ಆಗ್ತಿತ್ತು. ಇಲ್ಲಿಯೂ ಕೂಡ ವಾದವೇ ಆರಂಭವಾಯಿತು ವಿನಃ ನ್ಯಾಯ ನಿರ್ಣಯ ಮಾತ್ರ ಆಗಲಿಲ್ಲ. ಅದೇ ರೀತಿಯಾಗಿ ಈ ಜಗತ್ತಿನಲ್ಲಿಯೂ ಕೂಡ, ಅಂದರೆ ಈ ಸಮಾಜದಲ್ಲಿಯೂ ಕೂಡ ಯಾರು ಹೇಗಿದ್ದಾರೆ ಎಂಬುದು ಹೇಳುವುದು ಕೂಡ ಒಂದು ಅಸಾಧ್ಯವಾದ ವಿಷಯವಾಗಿದೆ. ನಾವು ಯಾವ ದಡ್ಡನನ್ನೂ ದಡ್ಡನಿದ್ದೀಯಾ ಅನ್ನುವಂತಿಲ್ಲ. ಯಾಕೆ ದಡ್ಡನೂ ಕೂಡ ಆ ಚಿನ್ನದಂತೆ ನಾ ಜಾಣನಾಗಿದ್ದೇನೆ ಅನ್ಕೊಂಡು ಬದುಕ್ತಿದ್ದಾನೆ. ಯಾವ ಸುಳ್ಳನನ್ನು ನೀನೊಬ್ಬ ಸುಳ್ಳು ಹೇಳುವ ವ್ಯಕ್ತಿ ಅನ್ನುವಂತಿಲ್ಲ. ಯಾಕೆ ಒಂದು ಚೂರು ಅವನಲ್ಲಿ ಸತ್ಯ ಅಂಶ ಇರುವುದರಿಂದ ಅವನು ಬಹಳ ದೊಡ್ಡ ಸತ್ಯವಂತ ರಾಜ ಹರಿಶ್ಚಂದ್ರನಂತೆ ವರ್ತಿಸ್ತಿದ್ದಾನೆ. ಯಾರನ್ನು ಅಧರ್ಮಿ ಅನ್ನುವಂತಿಲ್ಲ. ಯಾಕೆ ಒಂದು ಚೂರು ಧರ್ಮ ಅವನಲ್ಲಿರೋದ್ರಿಂದ ಆತ ದೊಡ್ಡ ಧರ್ಮವಂತನೆಂದುಕೊಂಡು ಬಿಟ್ಟಿರ್ತಾನೆ. ಇದೇ ರೀತಿಯಾಗಿ ಯಾರು ಹೇಗೆ ಎಂಬುದು ಹೇಳೋದು ಅಸಾಧ್ಯವೇ ಆಗಿದೆ. ಒಂದು ವೇಳೆ ಹೇಳಿದ್ದೇ ಆದ್ರೆ ಜ್ಞಾನಿಗಳು ಹೇಳಬಹುದು. ಹೇಳಿದ್ರೆ ಯಾರಲ್ಲಿ ಕೊರತೆ ಇರುತ್ತೋ ಅವನೇನ್ ಮಾಡ್ತಾನೆ, ಆ ಜ್ಞಾನಿಯನ್ನ ಮೂರ್ಖನನ್ನಾಗಿ ನೋಡೋಕ್ ಶುರು ಮಾಡ್ತಾನೆ. ಆ ಜ್ಞಾನಿಯೇ ಮೂರ್ಖನಾಗಿದ್ದಾನೆ ಅನ್ನುವ ಒಂದು ಪ್ರಚಾರವನ್ನ ಶುರು ಮಾಡ್ತಾನೆ. ಹೀಗಾಗಿ ನ್ಯಾಯ ನಿರ್ಣಯ ಮಾಡುವುದೇ ಕಠಿಣವಾಗಿದೆ. ಯಾರು ಹೇಗೆ ಎಂಬುದನ್ನು ಹೇಳುವುದೇ ಒಂದು ಅಸಾಧ್ಯವಾದ ವಿಷಯವಾಗಿದೆ ಬಂಧುಗಳೇ, ಅಸಾಧ್ಯವಾದ ವಿಷಯವಾಗಿದೆ. ಧನ್ಯವಾದಗಳು.